C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ತಾಳಿಕೋಟೆ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ನಲವತ್ತೊಂಬತ್ತು ಪದಾಧಿಕಾರಿಗಳಿಗೆ ಪಟ್ಟಣದಲ್ಲಿ ನಿವೇಶನ ಅಥವಾ ವಸತಿಯನ್ನು ಮಂಜೂರು ಮಾಡುವಂತೆ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಶ್ರೀಪಾಲ ಸಂಗಮಿ ಮಾತನಾಡಿ, ತಮ್ಮ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಲವತ್ಮೂರು ಮಾಜಿ ಸೈನಿಕರು ಹಾಗೂ ಆರು ವೀರನಾರಿಯರು ಒಟ್ಟು ನಲವತ್ತೊಂಬತ್ತು ಸದಸ್ಯರಿದ್ದು ಇಲ್ಲಿವರೆಗೆ ಯಾವುದೇ ನಿವೇಶನ ಅಥವಾ ವಸತಿ ಮಂಜೂರು ಮಾಡಿರುವುದಿಲ್ಲ. ಆದ ಕಾರಣ ಆದಷ್ಟು ಬೇಗ ಮಂಜೂರು ಮಾಡಿಸಲು ಕ್ರಮ ವಹಿಸಬೇಕೆಂದು ತಿಳಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರು ಸದರಿ ಮನವಿಯನ್ನು ಪರಿ ಪರಿಶೀಲಿಸಿ ಕ್ರಮ ವಹಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಸಂಘದ ಕಾರ್ಯದರ್ಶಿ ಬಾಪುಗೌಡ ಪಾಟೀಲ್, ಸದಸ್ಯರಾದ ಶಂಕರಗೌಡ ನರಸಲಗಿ, ಬೋರಮ್ಮ ಕುಂಬಾರ್, ನಿಂಗಮ್ಮ ಬಿರಾದಾರ್, ಶಂಕರಗೌಡ ನಾಗರಾಳ, ಜಿ ಸಜ್ಜನ್, ಬಿಎಸ್ ಹರನಾಳ ಹಾಗೂ ಶಿವಾನಂದ ಮಠ ಇದ್ದರು. ವರದಿಗಾರರು ದೇವು ಕುಂಚಬಾಳ, C nine KANNADA, Talikote.